ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ. ಒಬ್ಬಟ್ಟು ಮಾಡಿದ್ಮೇಲೆ ಒಬ್ಬಟ್ಟಿನಷ್ಟೇ ರುಚಿಯಾದ ಒಬ್ಬಟ್ಟಿನ ಸಾರಿನ ಟೇಸ್ಟನ್ನು ಮಾಡಲೇಬೇಕು. ನಾನು ಯಾವ ಥರ ಸುಲಭವಾಗಿ ಒಬ್ಬಟ್ಟನ್ನು ಮಾಡಿದೆ ಅಂತ ನೀವೆಲ್ಲ ನೋಡಿದ್ರಿ. ಇವತ್ತು ಒಬ್ಬಟ್ಟಿಗೆ ಬೇಳೆಯನ್ನು ಬೇಯಿಸಿದ ಬೇಳೆ ಕಟ್ಟಲ್ಲಿ ರಸನ ಮಾಡ್ತಾ ಇದ್ದೀನಿ. ರಸಂಗೆ ಬೇಕಾಗಿರೋ ಪದಾರ್ಥಗಳು: ಒಂದು ಸ್ವಲ್ಪ ಹುಣಸೆ ಹಣ್ಣು. ನಾನು ಹುಣಸೆ ಹಣ್ಣು ಬೇಗ ನೆನೆಲಿ ಅಂತ ಬಿಸಿಯಾಗಿರೋ ಬೇಳೆಕಟ್ಟನ್ನು ಸೇರಿಸ್ತಾ ಇದ್ದೀನಿ. ಬೇರೆ ಪದಾರ್ಥಗಳು: ಸಣ್ಣಗೆ ಹೆಚ್ಕೊಂಡಿರೋ ಟೊಮೊಟೊ ಒಂದೆರಡು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಕೊಳ್ಳದೆ ಹಾಗೆ ತೊಗೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಕರಿಬೇವು ಒಂದು 8-10 ಕಡ್ಡಿ ತೊಗೊಂಡಿದ್ದೀನಿ. ಪುಡಿ ಮಾಡಿಟ್ಕೊಂಡಿರೋಂಥ ಜೀರಿಗೆ, ಮೆಣಸು, ಸಾರಿನ ಪುಡಿ. ಸಾರಿನ ಪುಡಿ ಇಲ್ಲದೆ ಇದ್ದರೆ ಅಚ್ಕಾರದ ಪುಡಿ, ಧನಿಯಾ, ಚಕ್ಕೆ, ಲವಂಗ, ಹಿಂಗು ಎಲ್ಲ ಸೇರಿ ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ಉಪ್ಪು ಸ್ವಲ್ಪ, ಎಣ್ಣೆ ಮತ್ತು ಸಾಸಿವೆ ಒಗ್ಗರಣೆಗೆ, ಬೆಲ್ಲ 1/4 ಸ್ಪೂನ್. ಒಬ್ಬಟ್ಟಿನ ಹೂರಣನ ಕೆಲವರು ಹಾಕ್ತಾರೆ, ಆದರೆ ನಾನು ಒಬ್ಬಟ್ಟಿನ ಹೂರಣ ಹಾಕ್ತಾ ಇಲ್ಲ. ಬೇಳೆಕಟ್ಟನ್ನು ಕುದಿಯೋಕ್ಕೆ ಇಟ್ಟು ಟೊಮೊಟೊ, ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋವಂಥ ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲ್ಲನೂ ಸೇರಿಸ್ತಾ ಇದ್ದೀನಿ. ಜೊತೆಗೆ ಸಾರಿನ ಪುಡಿ, ಜೀರಿಗೆ, ಮೆಣಸು, ಉಪ್ಪು ಮತ್ತು ಬೆಲ್ಲ ಎಲ್ಲನೂ ಹಾಕ್ತಾ ಇದ್ದೀನಿ. ನೆನೆಸಿಟ್ಕೊಂಡಿರೋವಂಥ ಹುಣಸೆ ಹಣ್ಣಿನ ರಸನ ತೆಗೆದು ಹಾಕಿದ್ದೀನಿ. ಈಗ ರಸನ ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತಾ ಇದ್ದೀನಿ. ರಸ ಒಂದು 5 ನಿಮಿಷ ಕುದ್ದ ಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಕೊನೆಯಲ್ಲಿ ಎಣ್ಣೆ, ಸಾಸಿವೆ ಮತ್ತು ಕರಿಬೇವಿನ ಒಗ್ಗರಣೆ ಹಾಕ್ತಾ ಇದ್ದೀನಿ. ಘಮ ಘಮ ಅಂತ ಇರೋ ಒಬ್ಬಟ್ಟಿನ ರಸಂ ರೆಡಿಯಾಗಿದೆ. ಒಬ್ಬಟ್ಟಿನ ರಸ ಬಿಸಿ ಬಿಸಿ ಅನ್ನಕ್ಕೆ ತುಂಬಾ ರುಚಿಯಾಗಿರುತ್ತೆ. ಊಟ ಆದಮೇಲೆ ಹಾಗೇನೆ ಒಂದು ಲೋಟ ರಸಂನ ಕುಡಿಬೋದು. ಒಬ್ಬಟ್ಟು ಮಾಡಿದಾಗ ನೀವು ಈ ಥರ ಬಿಸಿ ಬಿಸಿಯಾದ ಘಮ ಘಮ ಅನ್ನೋ ಒಬ್ಬಟ್ಟಿನ ರಸಂನ ಮಾಡಿ ನೋಡಿ.
ಸವಿವಾಣಿ ಚಾನಲ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ.
ನಮಸ್ತೆ.